ಆಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಯಾವುದ್ರ ಬಗ್ಗೆ ನಾನು ನಿಮಗೆ ಮಾಹಿತಿ ನೀಡ್ತಾ ಇದ್ದೀನಿ ಅಂತಂದರೆ, ಅತಿ ಕಡಿಮೆ ನೀರಿನಲ್ಲಿ ಬೆಳೆಯಬಹುದಾದಂಥ ಒಂದಷ್ಟು ಮೇವಿನ ಮರಗಳ ಬಗ್ಗೆ. ಸೊ ತುಂಬ ಜನ ನನಗೆ ಕಾಲ್ ಮಾಡೋರು ತಿಳಿಸುವಂಥದ್ದು ಏನು ಅಂತಂದರೆ, ಸರ್ ನಮ್ಮ ಹತ್ರ ಲ್ಯಾಂಡ್ ಇಲ್ಲ, ನೀರಿಲ್ಲ, ಲ್ಯಾಂಡ್ ಇದ್ದರೂ ಡ್ರೈ ಲ್ಯಾಂಡು, ಮಳೆ ಮಾತ್ರ, ಬೋರ್ ಕೊರೆಸಿದ್ರೆ ನೀರು ಬರೋಲ್ಲ. ಆಮೇಲೆ ನಾನು ತುಂಬ ಜನಕ್ಕೆ ಚಾಯ್ ಸ್ಟಿಕ್ಸ್ ಕೊಡ್ಬೋದಾಗಿರ್ಬೋದು, ಬೇಲಿ ಮೆಂತ್ಯ, ಕುದುರೆ ಮೆಂತ್ಯ, ಅಗಸೆ ಬೀಜಗಳು ಇವೆಲ್ಲ ಕೊಡ್ಬೇಕಾದ್ರೆ, ಸೇಲ್ಸ್ ಮಾಡ್ಬೇಕಾದ್ರೆ ಒಂದಷ್ಟು ಜನ ತಿಳಿಸೋದು ಏನಂತಂದರೆ, ಸರ್ ನಮಗೆ ನೀರಿಲ್ಲ. ಆಮೇಲೆ ಎಲ್ಲ ಕೇಳುವಂಥದ್ದು 200 ಗ್ರಾಮ್ ಕೊಡಿ ಸರ್, 300, ಅರ್ಧ ಕೆಜಿ, 1 ಕೆಜಿ ಇಷ್ಟೇ. ಯಾರೊಬ್ಬರು ಕೂಡ 5 ಕೆಜಿ 10 ಕೆಜಿ ಅಷ್ಟು ಸೀಡ್ಸ್ನ ಪರ್ಚೇಸ್ ಮಾಡಿಲ್ಲ. ಅದರಲ್ಲೂ ಒಬ್ಬರು ಇಬ್ಬರು ಏನೋ ಒಂದು ಸರಿ ಒಬ್ಬರು ಒಂದು 5-10 ಕೆಜಿ ಪರ್ಚೇಸ್ ಮಾಡಿದ್ರು, ಆ ಥರ ಬಿಟ್ಟರೆ ಯಾರೂ ಇಲ್ಲ. ಸೊ ಗೊತ್ತಾಗುತ್ತೆ ಪ್ರಾಬ್ಲಮ್ಸ್. ಈಗ ಎಕರೆಗಟ್ಟಲೆ ಜಾಗ ಇದ್ರೂ ಒಂದು ಟೈಮಲ್ಲಿ ಈವನ್ ನಮ್ಮ ಹತ್ರ ಕೂಡ ಒಂದು ಕುಂಟೆ ಜಾಗ ಇಲ್ದೇ ಇದ್ದಂಥ ಪರಿಸ್ಥಿತಿಗಳು ನನಗೆ ಅರ್ಥ ಆಗುತ್ತೆ. ಸೊ ಆ ರೀತಿ ನಿಮ್ಗೇನಾದರೂ ಒಂದೆರಡು ಕುರಿ ಸಾಕೋಣ, ಒಂದೆರಡು ಮೇಕೆ ಸಾಕೋಣ ಅನ್ನುವಂಥ ಒಂದು ಆಸೆ ಇತ್ತು ಅಂತಂದರೆ, ಸೊ ಕಡಿಮೆ ನೀರಿನಲ್ಲಿ ಕಡಿಮೆ ಜಾಗಗಳಲ್ಲಿ ಒಂದಷ್ಟು ಮೇವಿನ ಮರಗಳನ್ನ ನೀವು ಬೆಳೆಸ್ಕೊಳ್ಳಿ. ಆ ಮೇವಿನ ಮರಗಳ ಲಿಸ್ಟನ್ನೇ ನಾನು ಇವತ್ತು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇರುವಂಥದ್ದು ಸ್ನೇಹಿತರೆ. ಸರಿ, ನಿಮ್ಗೊಂದು ವಿಚಾರ ತಿಳಿಸ್ತೀನಿ. ಈ ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನುವಂಥದ್ದು ಒಂದು ಗಾದೆ ಇದೆ. ಮೀನ್ಸ್ ಅದು ಎಲ್ಲನೂ ತಿನ್ನುತ್ತೆ. ಸಾಗೋನಿ ಮರ ಇರಲಿ, ಸೀಬೆ ಮರ ಇರಲಿ, ಎಲ್ಲ ಮರಗಳು, ಒಂದು ನೀಲಗಿರಿ ಮರ ಅಂತ ಕರೀತಾರೆ, ಆಮೇಲೆ ಬಿಟ್ಟರೆ ಹೊಂಗೆ ಮರ, ಒಂದು 4-5 ಮರದ ಜಾತಿಯ ಮೇವನ್ನು ಬಿಟ್ಟರೆ ಎಲ್ಲ ಜಾತಿಯ ಮೇವನ್ನು ಕೂಡ ಈ ಮೇಕೆ ಆಗಿರ್ಬೋದು, ಕುರಿಗಳಾಗಿರ್ಬೋದು ಸಾಮಾನ್ಯವಾಗಿ ತಿನ್ನುತ್ತೆ. ಆದರೆ ಆ ಮರಗಳಲ್ಲಿ ಅತಿ ಮುಖ್ಯವಾಗಿ ಯಾವುದು ಪ್ರೋಟೀನ್ ತುಂಬ ಜಾಸ್ತಿ ಇರುತ್ತೆ, ಯಾವ ಅದರ ಡೆವಲಪ್ಮೆಂಟ್ಗೆ ಜಾಸ್ತಿ ಹೆಲ್ಪ್ ಮಾಡುತ್ತೆ, ಮೇಕೆ ಕುರಿಗಳ ಡೆವಲಪ್ಮೆಂಟ್ಗೆ ಹೆಲ್ಪ್ ಮಾಡುತ್ತೆ, ಯಾವ ಅವರ ಒಂದು ಆರೋಗ್ಯಕ್ಕೆ ಒಳ್ಳೆಯದು ಅನ್ನುವಂಥದ್ದನ್ನ ಲಿಸ್ಟ್ ಔಟ್ ಮಾಡಿ ನಾನೊಂದಷ್ಟು ಮರ ಗಿಡಗಳ ಬಗ್ಗೆ ಮಾಹಿತಿ ಪಡ್ಕೊಂಡಿದ್ದೀನಿ. ಸೊ ಇದು ಹೆಂಗೆ ಆಗ್ತಿದೆ ಅಂತಂದರೆ, ಸ್ಟಾರ್ಟ್ ಮಾಡಬೇಕಾದ್ರೆ ಏನೋ ಒಂದು 4 ಕೋಳಿ, ಈಗ ನನ್ನ ಚಾನಲ್ನ ಯಾರು ಕಂಟಿನ್ಯೂಸ್ ಆಗಿ ನೋಡ್ತಾ ಇದ್ದಾರಲ್ಲ ಅವ್ರಿಗೆಲ್ಲ ಅರ್ಥ ಆಗುತ್ತೆ. ಸ್ಟಾರ್ಟ್ ಮಾಡ್ಬೇಕಾದ್ರೆ ಒಂದಷ್ಟು ಕೋಳಿಗಳ ಬಗ್ಗೆ ಮಾಹಿತಿ ನೀಡ್ಕೊಂಡು ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಸ್ಟಾರ್ಟ್ ಮಾಡಿದೆ. ಇವಾಗ ಅದು ಕೋಳಿಗಳಿಂದ ಅದೇ ರೀತಿ ಮೇಕೆಗಳು, ಇದೇ ರೀತಿ ತೆಂಗಿನ ತೋಟ, ಈ ರೀತಿ ಡೆವಲಪ್ ಆಗ್ತಾನೆ ಇದೆ. ನಾನು ಕೂಡ ತುಂಬ ಕಲಿತಾನೆ, ಮೀನ್ಸ್ ತುಂಬ ನಾಲೆಡ್ಜ್ ಸಿಗ್ತಾನೆ ಐತೆ ನನಗೂ ಕೂಡ. ಸೊ ಆ ರೀತಿ ಒಂದಷ್ಟು ಮರಗಳ ಬಗ್ಗೆ ನಾನು ಸರ್ಚ್ ಮಾಡಿದಂಥ ಹೋದಂಥ ಸಮಯದಲ್ಲಿ ನಾನು ಒಂದು 25ರಿಂದ 30 ಒಂದು ಆಯುರ್ವೇದಿಕ್ ಪ್ರಾಪರ್ಟೀಸ್ ಇರುವಂಥದ್ದು, ಆ್ಯಂಟಿ ಆಕ್ಸಿಡೆಂಟ್ ಜಾಸ್ತಿ ಇರುವಂಥದ್ದು, ಪ್ರೋಟೀನ್ಸ್ ಜಾಸ್ತಿ ಇರುವಂಥದ್ದು, ಫೈಬರ್ ಕಂಟೆಂಟ್ ಜಾಸ್ತಿ ಇರುವಂಥದ್ದನ್ನು ಒಂದು 25-28 ಮರಗಳನ್ನ ಲಿಸ್ಟ್ ಔಟ್ ಮಾಡಿದೆ. ಸೊ ಆ 28-25 ಮರಗಳಲ್ಲಿ ಯಾವುದು, ಈಗ ನೀವು ನನ್ನ ಚಾನಲ್ ಹೆಂಗೆ ನೋಡ್ತಿರಲ್ಲ, ನಾನು ಫಾರಿನ್ನಲ್ಲಿ ಒಂದಷ್ಟು ಕಂಟ್ರಿಗಳಲ್ಲಿ ಮೇಕೆ ಸಾಕಾಣಿಕೆ ಮಾಡ್ಬೇಕಾದ್ರೆ ಯಾವ ರೀತಿ ಫೀಡ್ ಕೊಡ್ತಾರೆ, ಯಾವ ರೀತಿ ಲೀವ್ಸ್ ಕೊಡ್ತಾರೆ ಅವಕ್ಕೆ, ಯಾವ ರೀತಿ ಮರದ ಸೊಪ್ಪುಗಳನ್ನೆಲ್ಲ ಕೊಡ್ತಾರೆ ಅನ್ನುವಂಥದ್ದನ್ನ ನಾನು ನೋಡ್ತಾ ಇರ್ತೀನಿ. ಸೊ ನಮ್ಮದ್ರಲ್ಲಿ ಹೆಂಗಾಗಿದೆ ಅಂತಂದರೆ, ಲಿಮಿಟ್ ಆಗ್ಬಿಟ್ಟಿದೆ. ಒಂದಷ್ಟು ಜನ ಏನಂತ ತಿಳಿಸ್ತಾರೆ ಅದನ್ನೇ ತಿಳಿಸ್ತಾ ಇರ್ತಾರೆ ಯೂಟ್ಯೂಬ್ಗಳಲ್ಲಿ. ಬಟ್ ನಾನು ಬೇರೆ ಕಂಟ್ರಿ ಯೂಟ್ಯೂಬ್ ಚಾನಲ್ಗಳು, ಬೇರೆ ಕಂಟ್ರಿ ಫೇಸ್ಬುಕ್ಗಳಲ್ಲೆಲ್ಲ ನೋಡುವಂಥದ್ದು, ಆ ರೀತಿ ಎಲ್ಲ ಲಿಸ್ಟ್ ಔಟ್ ಮಾಡುವಂಥದ್ದು, ಯಾವುದು ಜಾಸ್ತಿ ಪ್ರೋಟೀನ್ಸ್ ಇದೆ ಅನ್ನೋದನ್ನೆಲ್ಲ ಲಿಸ್ಟ್ ಔಟ್ ಮಾಡಿ ನಾನು ಇವತ್ತು ಇಂಪಾರ್ಟೆಂಟಾಗಿ ನಿಮ್ಗೊಂದು 5-6 ಮರಗಳನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ಸರ್, ನಮ್ಮ ಹತ್ರ ಜಾಗ ಕಮ್ಮಿ ಇದೆ, ನಮ್ಮ ಹತ್ರ ತೋಟ ಇದೆ, ಏನೇ ಇರಲಿ, ಈ ಮರದ ಸೊಪ್ಪನ್ನು ನೀವು ಬೆಳೆಸ್ಕೊಂಡ್ರೆ ಇವು ತುಂಬಾ ಇಂಪಾರ್ಟೆಂಟಾಗಿ ನಿಮ್ಮ ಮೇಕೆ ಕುರಿಗಳಿಗೆ ಮೇವಾಗಿ ನೀಡ್ಬೋದು ಸ್ನೇಹಿತರೆ. ಅದರಲ್ಲಿ ನಾನು ಇವತ್ತು ಫಸ್ಟ್ ಪ್ರಿಫರೆನ್ಸ್ ನೀಡುವಂಥದ್ದು ಇವು ಮರದ ಮೇವು. ಸರಿ, ಏನಕ್ಕೆ ಮರದ ಮೇವು ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದರೆ, ಇವು ನೀರು ಒಂದು ಮಳೆಗಾಲದಲ್ಲಿ ನೀವೇನಾದ್ರು ಪ್ಲಾಂಟೇಶನ್ ಮಾಡಿ ಒಂದು ತಿಂಗಳು 15 ದಿನ ನೀರಾಗಿತ್ತು ಅಂತಂದರೆ ಈ ಒಂದು 4-5 ಅಡಿ ಬಂದುಬಿಟ್ರೆ ಆಮೇಲೆ ಏನಿಲ್ಲ, ನೀವು ಬೇಸಿಗೆಲಿ ನೀರು ಕೊಡಲಿಲ್ಲ ಅಂತಂದ್ರೂ, ನಿಮ್ಗೆ ಬೇಸಿಗೆಲಿ ನೀರು ಸಿಗಲಿಲ್ಲ ಅಂದರೂ ಆ ಮಳೆ ಟೈಮಲ್ಲಿ ಮಾತ್ರ ಬೆಳೀತಾ ಇರುತ್ತೆ, ನೀರನ್ನ ಯೂಸ್ ಮಾಡ್ಕೊಂಡು ಬೇಸಿಗೆಲಿ ಸಾಯಲ್ಲ. ಸೊ ಆ ರೀತಿಯಾದಂಥ ಒಂದು ಮರಗಳ ಬಗ್ಗೆ ನಾನು ತಿಳಿಸ್ತಾ ಇರುವಂಥದ್ದು. ಈ ನೇಫಿಯರ್ ಆಗಿರ್ಬೋದು, ಸೊ ಬೇಲಿ ಮೆಂತೆ ಆಗಿರ್ಬೋದು, ಕುದುರೆ ಮೆಂತೆ ಆಗಿರ್ಬೋದು, ಇಪ್ನೇರ್ಲೆ ಮಲ್ಬರಿ ಆಗಿರ್ಬೋದು, ಇವೆಲ್ಲ ಒಳ್ಳೆ ಫೀಡೇನೆ. ಬಟ್ ಅವಕ್ಕೆ ನೀರು ಎಷ್ಟು ನೀರು ಕೊಡ್ತೀರಾ ಅಷ್ಟು ಚೆನ್ನಾಗಿ ಬರುತ್ತೆ, ಅಷ್ಟು ಪ್ರೋಟೀನ್ ಕಂಟೆಂಟು, ಅಷ್ಟು ಫೈಬರ್ ಕಂಟೆಂಟ್ ಇರುತ್ತೆ. ನೀರು ಕೊಡಲಿಲ್ಲ ಅಂತಂದರೆ ಅವು ಡೆವಲಪ್ ಆಗಲ್ಲ. ಸೊ ಒಂದು ಎಕ್ಸ್ಪೀರಿಯನ್ಸ್ ನನಗೆ ಆಗಿದೆ. ಸೊ ನೀರು ಕೊಡಲಿಲ್ಲ ಅಂದರೆ ಅವು ಯಾವ ಡೆವಲಪ್ ಆಗಲ್ಲ. ಅದಕ್ಕೆ ಈ ಮರಗಳನ್ನ ತಿಳಿಸ್ಕೊಡ್ತಾ ಇರೋದು. ಫಸ್ಟು ಮರದ ಬಗ್ಗೆ ನಾನು ಪ್ರಿಫರೆನ್ಸ್ ಕೊಡುವಂಥದ್ದು ಅಗಸೆ. ಸೊ ಫಸ್ಟು ನೀವು ಯಾರೇ ಒಂದಷ್ಟು ಮೇಕೆ ಕುರಿಗಳನ್ನ ಸಾಕ್ತೀನಿ ಅಂತ ಪ್ಲ್ಯಾನ್ ಮಾಡಿದರೆ, ನಿಮಗೆ ನೀರು ಕಡಿಮೆ ಇದೆ ಅಂತಂದರೆ ಈ ರೀತಿಯ ಮಳೆಗಾಲದಲ್ಲಿ ಒಂದಷ್ಟು ಅಗಸೆ ಗಿಡಗಳನ್ನ ಬೆಳೆಸಿ ಒಂದು 7-8 ಅಡಿ ಬೆಳೆಸಿದ್ರೆ ನೀವು ಅದು ನೀವು ಒಂದು ತಿಂಗಳು 2 ತಿಂಗ್ಳಿಗೆ ಒಂದ್ಸರಿ ನೀರು ಕೊಟ್ಟರು ಸಾಕು. ಇಲ್ಲ ಒಂದು ತಿಂಗಳು 2 ತಿಂಗ್ಳಿಗೆ ಒಂದ್ಸರಿ ನೀರು ಕೊಡೋಕ್ಕಾಗ್ತಿಲ್ಲ ಅಂತಂದ್ರು ಅದು ಸ್ಟೇಬಲ್ ಆದಮೇಲೆ ನೀವು ಅದನ್ನು ಜಾಸ್ತಿ ಟ್ರಿಮ್ ಮಾಡಲಿಲ್ಲ ಅಂದರೆ ಅದು ವರ್ಷಾನುಗಟ್ಟಲೆ ಇರುತ್ತೆ. ಯಾವುದು ಫಸ್ಟ್ ಕೊಡ್ತಾ ಇರುವಂಥದ್ದು ನಾನು ಅಗಸೆ ಮರ. ಅಗಸೆ ಮರ ಕಾಡು ಜಾತಿ ಮರದ್ದು, ಅದು ಕೂಡ ಅತಿ ಹೆಚ್ಚಾಗಿ ನೀರು ಕೇಳಲ್ಲ. ನೆಕ್ಸ್ಟು ಅಗಸೆ ಮರ ಫಸ್ಟ್ ಆಯಿತು. ಸೆಕೆಂಡು ಸುಬಾಬುಲ ತೋರಿಸ್ತಾ ಇದ್ದೀನಲ್ಲ, ಸುಬಾಬುಲ ಟ್ರೀ. ಇದು ಅಷ್ಟೇ, ನೀವು ಏನಾದರೂ ಮಳೆಗಾಲದಲ್ಲಿ ಪ್ಲಾಂಟೇಶನ್ ಮಾಡಿ ಒಂದು ತಿಂಗಳು 2 ತಿಂಗಳು ಅದ್ರ ಬಗ್ಗೆ ಸ್ವಲ್ಪ ಕೇರ್ ತಗೊಂಡ್ರೆ, ನಿಮ್ಮದು ಡ್ರೈ ಲ್ಯಾಂಡೇ ಇರಲಿ. ಸೊ ಈ ನೀಲಗಿರಿ ಮರ ಅವು ಇವು ಹಾಕ್ಬಿಟ್ಟು ಬಿಡ್ತಾರಲ್ಲ, ಆ ರೀತಿ ಡ್ರೈ ಲ್ಯಾಂಡೇ ಇರಲಿ. ಆ ಡ್ರೈ ಲ್ಯಾಂಡ್ಗಳಲ್ಲಿ ನೆಕ್ಸ್ಟು ನೀವು ಸುಬಾಬುಲನ ಪ್ಲಾಂಟೇಶನ್ ಮಾಡ್ಬೋದು. ಅಗಸೆ ಫಸ್ಟು, ಸೆಕೆಂಡು ಸುಬಾಬುಲ, ಎರಡರಲ್ಲೂ ಪ್ರೋಟೀನು ಮತ್ತು ಫೈಬರ್ ಫಸ್ಟ್ ಕ್ಲಾಸ್ ಆಗಿದೆ. ನೀವು ನೀರನ್ನ ಒಂದು ತಿಂಗಳು 2 ತಿಂಗಳು ಮೇಂಟೈನ್ ಮಾಡಿದ್ರೆ ಸೊ ಬೇಸಿಗೆಲಿ ಒಂದು ಆದಷ್ಟು ಈಲ್ಡನ್ನ ಕೊಡುತ್ತೆ. ನೀವು ಜಾಸ್ತಿ ನೀರು ಕೊಟ್ಟಷ್ಟು ಈಲ್ಡು ಚೆನ್ನಾಗಿರುತ್ತೆ, ನೀವು ಕಟಿಂಗ್ಸ್ ಜಾಸ್ತಿ ಮಾಡ್ಬೋದು. ನೀರು ಕಮ್ಮಿ ಆಯಿತು ಅಂತಂದ್ರೂ ಪರವಾಗಿಲ್ಲ, ಒಂದಷ್ಟು ಪ್ರಮಾಣದಲ್ಲಿ ಈಲ್ಡ್ ಕೊಡ್ತಾ ಇರುತ್ತೆ. ಯಾವುದು ಅಗಸೆ ಮತ್ತು ಎರಡನೇದು ಸುಬಾಬುಲ. ಮೂರನೇದು ಬಂದು ಈ ಗ್ಲಿರಿಸಿಡಿಯಾ, ಗೊಬ್ಬರದ ಗಿಡ, ಗೊಬ್ಬರದ ಮರ ಅಂತ ಕರಿತೀವಲ್ಲ ಗ್ಲಿರಿಸಿಡಿಯಾ, ಇದು ಅಷ್ಟೇ. ನೀವು ಮಳೆಗಾಲದಲ್ಲಿ ಪ್ಲಾಂಟೇಶನ್ ಮಾಡಿ ಬೇಸಿಗೆಲಿ ಅವಕ್ಕೆ ನೀರು ಕೊಡಲಿಲ್ಲ ಅಂತ ನಾನು ತಿಳಿಸ್ತಾ ಇರುವಂಥದ್ದೆಲ್ಲ ಇದು ಯಾವ ರೀತಿ ಅಂತಂದರೆ, ಸೊ ಮಳೆಗಾಲದಲ್ಲಿ ನೀವು ಪ್ಲಾಂಟೇಶನ್ ಮಾಡ್ತೀರಾ, ಬೇಸಿಗೆಗಾಲದಲ್ಲಿ ನೀವು ಅದಕ್ಕೆ ನೀರು ಕೊಡಲ್ಲ, ನಿಮ್ಮ ಹತ್ರ ನೀರಿಲ್ಲ, ನಿಮ್ಗೆ ಏನಂದರೆ ನೀವು ಕಂಪ್ಲೀಟಾಗಿ ಮಳೆ ಆಧಾರಿತ ಜಮೀನು ನಿಮ್ಮದು ಅನ್ನೋರೆಲ್ಲ ಈ ರೀತಿ ಮರಗಳನ್ನ ಪ್ಲಾಂಟೇಶನ್ ಮಾಡಿ ಅಂತ. ಇಲ್ಲ ನಮ್ಮ ಹತ್ರ ನೀರು ಚೆನ್ನಾಗಿದೆ, ಬೋರ್ವೆಲಲ್ಲಿ ನೀರು ಚೆನ್ನಾಗಿದೆ ಅನ್ನೋರು ನೇಫಿಯರು, ಬೇಲಿ ಮೆಂತೆ, ಕುದುರೆ ಮೆಂತೆ, ಮಲ್ಬೆರಿ ಇವಕ್ಕೆ ಹೋಗಿ. ಇಲ್ಲ ಸರ್ ನಮ್ಗೆ ನೀರು ಸ್ವಲ್ಪ ಕಡಿಮೆ, ಒಂದು ಸ್ವಲ್ಪ ಸ್ವಲ್ಪ ಉಗಿಯುತ್ತೆ, 1 ಇಂಚ್ ನೀರಿದೆ ಇಲ್ಲ 3/4 ಇಂಚ್ ನೀರಿದೆ ಅನ್ನೋರು ಮರಗಳಿಗೆ ಬಂದರೆ ಈ ಮರಗಳನ್ನ ಬೆಳೆಸ್ಕೊಳ್ಳಿ. ಸೊ ಅಗಸೆ ಫಸ್ಟು, ಸೆಕೆಂಡ್ ಸುಬಾಬುಲ, ಮೂರನೇದು ಗ್ಲಿರಿಸಿಡಿಯಾ, ಈ ಗೊಬ್ಬರದ್ದು ಅನ್ನುವಂಥದ್ದು. ಇದೆಲ್ಲ ಹೆಂಗೆ ಅಂತಂದರೆ ನೀವು ಒಂದು 6 ಅಡಿ ಡಿಸ್ಟೆನ್ಸಲ್ಲಿ, 5 ಅಡಿ ಡಿಸ್ಟೆನ್ಸಲ್ಲಿ ನೆಟ್ಟಿದ್ರೆ ನಿಮಗೆ ನೀವು ಬೇಸಿಗೆಯಲ್ಲಿ ನೀರು ಕೊಡಲಿಲ್ಲ ಅಂತಂದರೆ ಈಲ್ಡ್ ಸ್ವಲ್ಪ ಕಡಿಮೆ ಆಗುತ್ತೆ. ಮತ್ತೆ ಮಳೆಗಾಲ ಸ್ಟಾರ್ಟ್ ಆಯಿತು ಅಂತಂದರೆ ಈಲ್ಡ್ ಸ್ವಲ್ಪ ಚೆನ್ನಾಗಿ ಬರುತ್ತೆ. ನೀವು ಅದನ್ನು ಕಟ್ ಮಾಡಿ ಕಟ್ ಮಾಡಿ ಮೇಕೆಗಳಿಗೆ ಹಾಕೋಬೋದು ಸ್ನೇಹಿತರೆ. ಸೊ ಗ್ಲಿರಿಸಿಡಿಯಾ ಆಯಿತು, ಮೂರಾಯಿತು. ನಾಲ್ಕನೇದು ಬಂದು ಇದು ಈ ಬುರಗ ಅನ್ನುವಂಥದ್ದು. ಸೊ ಕಾಟನ್ ಟ್ರೀ ಸಾಮಾನ್ಯವಾಗಿ ಇಲ್ಲಿ ಇಮೇಜ್ ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನು ನಮ್ಮ ಸ್ನೇಹಿತರ ತೋಟದಲ್ಲಿತ್ತು. ಸೊ ಅವ್ರ ಹತ್ರ ಮರದಿಂದ ಕೆಳಗಡೆ ಸೀಡ್ಸ್ ಎಲ್ಲ ಬಿದ್ದು, ಈಗ ಸೀಡ್ಸ್ ಇಲ್ಲ, ಮರದಿಂದ ಕೆಳಗಡೆ ಸೀಡ್ಸ್ ಎಲ್ಲ ಬಿದ್ದು ಅಲ್ಲಲ್ಲಿ ಮೊಳಕೆ ಬಂದಿತ್ತು ಈ ಗಿಡ. ನಾನೇನು ಮಾಡಿದೆ, ಅದನ್ನು ಒಂದಷ್ಟನ್ನು ಕಟ್ ಮಾಡ್ಕೊಬಂದು ಈ ರೀತಿ ಪಾಕೆಟಲ್ಲಿ ಹಾಕ್ತೆ. ನಾನು ಇದನ್ನ ಏನು ಮಾಡ್ತೀನಿ, ಈಗ ಒಂದು 50-100ರಷ್ಟು ಪ್ಲ್ಯಾಂಟ್ಗಳಿದೆ ಇದು, ಇದನ್ನು ಸುತ್ತ ಇಲ್ಲಿ ಹಾಕೊಳ್ತೀನಿ. ಇದು ಈಗ ನಾನು ಯಾವ ಗಿಡಗಳು ತಿಳಿಸ್ದೆ ಅವೆಲ್ಲ ಸ್ಟೆಮ್ಮಲ್ಲಿ ಬರಲ್ಲ, ಒಂದು ಅಗಸೆ ಸ್ಟೆಮ್ಮಲ್ಲಿ ಬರಲ್ಲ, ಸುಬಾಬುಲ್ಲ ಕೂಡ ಸ್ಟೆಮ್ ಕಟ್ ಮಾಡಿ ಮಾಡಿದ್ರೆ ಬರಲ್ಲ. ನಿಮಗೆ ಗ್ಲಿರಿಸಿಡಿಯಾ ಸ್ಟೆಮ್ ಕಟ್ ಮಾಡಿದ್ರೆ, ಸೊ ನಾನು ಇಲ್ಲಿ ಹಾಕಿದ್ದೀನಲ್ಲ, ಸ್ಟೆಮ್ ಕಟ್ ಮಾಡಿ ನೀವು ಪ್ಲಾಂಟೇಶನ್ ಮಾಡಿದ್ರೆ ಬರುತ್ತೆ. ಯಾವುದು? ಗ್ಲಿರಿಸಿಡಿಯಾ. ಇನ್ನೊಂದೇದು ಈ ಬೂರ್ಗ ಅನ್ನುವಂಥದ್ದು. ಸೊ ಇದನ್ನು ನೀವು ಇವನ್ ಮೇಕೆ ಕುರಿಗಳಿಗೆಲ್ಲ ಕೊಡಬಹುದು. ಮೇಕೆಗಳು ಈ ನೇಪಿಯರು ಇವಕ್ಕೆಲ್ಲ ಅದಕ್ಕಿಂತ ಅತಿ ಹೆಚ್ಚಾಗಿ ಈ ಮರದ ರೀತಿ ಸುಬಾಬುಲ್ಲ, ಅಗಸೆ, ಯಾವುದು ಗ್ಲಿರಿಸಿಡಿಯಾ, ಈ ಬುರಗ ಇವನ್ನೆಲ್ಲ ಅತಿ ಹೆಚ್ಚಾಗಿ ಇಷ್ಟಪಡ್ತಾ ತಿನ್ನುತ್ತೆ. ಸೊ ನಾಲ್ಕಾಯ್ತಲ್ಲ ಬುರಗ. ಇವೆಲ್ಲ ಹಿಂಗೇನೆ ಈ ಮಳೆಗಾಲದಲ್ಲಿ ಪ್ಲಾಂಟೇಶನ್ ಮಾಡಿ ಒಂದು 4-5 ಫೀಟ್ ಬರೋ ಗಂಟೆ ನೀವು ಅದಕ್ಕೆ ನೀರು ಗೀರು ಹಾಕೊಂಡಿದ್ರೆ, ಆಮೇಲೆ ತಿಂಗ್ಳಿಗೊಂದಿನ ನೀರು ಬಿಟ್ಟರು ಕೂಡ, ಇಲ್ಲ ಬರೀ ಮಳೆ ನೀರು ಬಿಡ್ತಾ ಇದ್ರು ಕೂಡ ಇದು ಡೆವಲಪ್ ಆಗ್ತಾ ಇರುತ್ತೆ. ಸೊ ಯಾರಿಗೆ ಆಸೆ ಇರುತ್ತೆ, ಆಮೇಲೆ ತುಂಬ ಜನಕ್ಕೆ ಆಸೆ ಇದೆ ಬಿಡಿ. ಈಗ ತುಂಬ ಜನ ನಮಗೆ ನಾವು ಬಿಸ್ನೆಸ್ ಅವೆಲ್ಲ ಮಾಡಿದ್ರು ಕೂಡ ಈ ವಾಕಿಂಗು ಜಾಕಿಂಗ್ ಅವೆಲ್ಲ ಇಷ್ಟ ಆಗಲ್ಲ. ಇರೋದು ಓಪನ್ ಆಗಿ ಹೇಳ್ತೀನಿ, ಅವೆಲ್ಲ ಇಷ್ಟ ಆಗಲ್ಲ ನಮಗೆ. ಈ ಕೋಳಿ, ಕುರಿ, ಮೇಕೆ ಇವೆಲ್ಲ ಒಂದು ಸ್ವಲ್ಪ ಬೆಳಗ್ಗೆ ಹೊತ್ತು ಬಂದು ಫ್ರೆಶ್ ಆಗಿ ಅವುಗಳನ್ನೆಲ್ಲ ನೋಡಿ, ಅವುಗಳಿಗೆ ಒಂದಷ್ಟು ಮೇವು ಎಲ್ಲ ಹಾಕಿ ಒಂದಷ್ಟು ಮೊಟ್ಟೆನ ನೋಡಿ ಒಂದು 5 ನಿಮಿಷ ಜಮೀನಲ್ಲಿ ಕೆಲಸ ಮಾಡಿದ್ರೆ ಸ್ಯಾಟಿಸ್ಫ್ಯಾಕ್ಷನ್ ನಮಗೆ. ಸೊ ಆ ರೀತಿ ಇರೋರ್ಗೇನೆ ಇದು ಯೂಸ್ ಆಗುವಂಥದ್ದು. ಸೊ ನಾಲ್ಕನೇದು ಬುರಗ. ಫಸ್ಟ್ನೇದು ಅಕ್ಸೆ, ಎರಡನೇದು ಸುಬಾಬುಲ್ಲ, ಮೂರನೇದು ಗ್ಲಿರಿಸಿಡಿಯಾ, ನಾಲ್ಕನೇದು ಅಕ್ಸೆ. ಇವೆಲ್ಲ ಸೀಡ್ಸ್ ಇದೆ. ಬುರಗ ಆಗಿರ್ಬೋದು, ನೀವು ಸುಬಾಬುಲ್ಲ ಆಗಿರ್ಬೋದು, ಗ್ಲಿರಿಸಿಡಿಯಾ, ಅಕ್ಸೆ, ಪ್ರತಿಯೊಂದು ಕೂಡ ಸೀಡ್ಸ್ ಇದೆ. ಎಲ್ಲ ಸೀಡ್ಸು ಸಿಗುತ್ತೆ. ಈವನ್ ಕಾಟನ್ ಇದು ಕೂಡ ಸಿಗುತ್ತೆ. ಕಾಟನ್ ಟ್ರೀ ಅಂತ ಕರೀತಾರೆ ಇದನ್ನು, ಕನ್ನಡದಲ್ಲಿ ಬುರಗ ಅಂತಾರೆ. ಸೊ ಈ ಎಲ್ಲಾದರೂ ಸೀಡ್ಸ್ ಸಿಗುತ್ತೆ. ನೀವು ಪ್ಲಾಂಟೇಶನ್ ಮಾಡ್ಕೊಂಡು ಈ ರೀತಿ ಸಣ್ಣ ಸಣ್ಣ ಪಾಟ್ಗಳಲ್ಲಿ ಒಂದು 20-30 ನಿಮ್ಮ ಮನೆ ಸುತ್ತನೋ, ಇಲ್ಲ ನೀವು ಏನೂ ಇಲ್ಲ ಈ ಥರದೊಂದು 10-15 ಗಿಡಗಳ ಮರಗಳು ಬೆಳೆಸ್ಕೊಂಡ್ರೆ ಒಂದೆರಡು ಆಡು ಮರಿಗಳನ್ನ ಆರಾಮಾಗಿ ಸಾಕ್ಬೋದು. ಸೊ ಹೆಂಗೆ ಅಂತಂದರೆ ಬೆಳಗ್ಗೆ ಎದ್ದ ತಕ್ಷಣ ಒಂದಷ್ಟು ಮೇವು ತಗೊಂಡೋಗಿ ಹಾಕಿದ್ರೆ ಸಾಕು. ಈಗ ನಾನು ಮಾಡ್ತಿರುವಂಥದ್ದು ಹಂಗೇನೆ ತೋರಿಸ್ತೀನಿ. ನಮ್ಮ ಬಿಸ್ನೆಸ್ಗಳೇನು ಬಿಡಲ್ಲ, ಬಿಸ್ನೆಸ್ಸು ಒಂದೊಂದಾಗಿ ಒಂದು ಸ್ವಲ್ಪ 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 ಬಿಲ್ಡ್ ಮಾಡ್ತಾ ಹೋಗೋಣ, ಆ ಥರ ಪಡೋದೇನೂ ಬೇಕಾಗಿಲ್ಲ. ಸೊ ಆ ರೀತಿ ಬಿಸ್ನೆಸ್ ಬಗ್ಗೆನೂ ವೀಡಿಯೋಸ್ ಮಾಡೋಣ, ನನ್ನ ಬಿಸ್ನೆಸ್ ಬಗ್ಗೆ. ಆ ರೀತಿ ಈ ಒಂದಷ್ಟು ಮರಗಿಡಗಳನ್ನ ಬೆಳೆಸ್ಕೊಳ್ಳಿ ಸ್ನೇಹಿತರೆ. ಸೊ ಬುರಗದ ಬಗ್ಗೆನೂ ಮಾಹಿತಿ ನೀಡಿದೆ. ನೆಕ್ಸ್ಟು ಇನ್ನೊಂದು ಪಾರಿವಾಳದ ಮರ ಅಂತ ಕರೀತಾರೆ. ಸೊ ಚಿಕ್ಕ ವಯಸ್ಸಲ್ಲಿ ಅದ್ರ ಸೀಡ್ ಎಷ್ಟು ಥಿಕ್ನೆಸ್ ಇರ್ತಿತ್ತು ಅಂದರೆ ಒಂದು ಗಾರೆ ನೆಲಕ್ಕೆ ಕುಜ್ಬಿಟ್ಟು ಹಿಂಗೆ ಕೈ ಮೇಲೆ ಇಡೋರು. ನಮ್ಗೆ ಆ ಫೀಲ್ ಐತೆ, ಆ ಎಕ್ಸ್ಪೀರಿಯನ್ಸ್ನ ನಾವು ಪಡ್ಕೊಂಡಿದ್ದೀವಿ. ಬಟ್ ಈಗ ನಮ್ಮ ಮಕ್ಕಳಿಗೆ, ಮಕ್ಳಿಗೆಲ್ಲ ನಾನೇ ಆ ಪಾರಿವಾಳದ ಮರನ ಇನ್ನೂ ನೋಡೋಕ್ಕಾಗಿಲ್ಲ. ಸೊ 15 ದಿನದಿಂದ ಟ್ರೈ ಮಾಡ್ತಾ ಇದ್ದೀನಿ, ಎಲ್ಲಾದರೂ ಪಾರಿವಾಳ ಮರ ಇದೆ ಅಂತ. ಯಾಕಂದ್ರೆ ಅದು ಸ್ಟಿಕ್ಸ್ ಕಟ್ ಮಾಡಿ ಹಾಕಿದ್ರೆ ಬರುತ್ತೆ. ಸೊ ಅದರಲ್ಲೂ ಆ್ಯಂಟಿ ಆಕ್ಸಿಡೆಂಟು ತುಂಬ ಚೆನ್ನಾಗಿದೆ, ಪ್ರೋಟೀನ್ ಕಂಟೆಂಟ್ ಚೆನ್ನಾಗಿದೆ. ಆ ಪಾರಿವಾಳದ ಮರನ ಬೆಳೆಸ್ಬೇಕು ಅನ್ನೋದ ತುಂಬ ಟ್ರೈ ಮಾಡ್ತಾ ಇದ್ದೀನಿ. ನೀವು ಈ ವಿಡಿಯೋ ನೋಡುವಂಥವ್ರು ಯಾರ ಹತ್ರ ಆದರೂ ಆ ಪಾರಿವಾಳದ ಮರದ ಸೀಡ್ಸ್ ಇದ್ದರೆ ನನಗೆ ಸೆಂಡ್ ಮಾಡಿ. ನನ್ನ ಫ್ರೆಂಡ್ ಹತ್ರ ಇದೆ, ನಮ್ಮ ಫ್ರೆಂಡ್ ಒಬ್ಬರು MSc agriculture ಮಾಡಿದ್ದಾರೆ, ಅವ್ರ ಹತ್ರ ಎಲ್ಲ ರೀತಿ ಸೀಡ್ಸ್ ಇದೆ. ಸೊ ಆ್ಯಕ್ಚುಲಿ ಅವ್ರ ಹತ್ರನೇ ನಾನು ಸೀಡ್ಸ್ನ ಬೈ ಮಾಡಿ, ಮೀನ್ಸ್ ಅವ್ರ ಹತ್ರ ಕೊರಿಯರ್ ಮಾಡೋ ಥರ ಮಾಡ್ತಾ ಇದ್ದೆ. ಈಗ ಹಂಗೆ ಮಾಡಿಲ್ಲ, ನಾನೇ ಡೈರೆಕ್ಟಾಗಿ ಕೊರಿಯರ್ ಮಾಡೋ ಥರ ಮಾಡ್ತಾ ಇದ್ದೀನಿ. ನಿಮ್ಗೆ ಯಾರಿಗಾದರೂ ಆ ಥರ ಪಾರಿವಾಳದ ಮರದ ಬಗ್ಗೆ ಮಾಹಿತಿ ಇದ್ದು ಅದ್ರ ಬಗ್ಗೆ ಸೀಡ್ಸ್ ಏನಾದರೂ ಇದ್ದರೆ ನಮಗೂ ಕೂಡ ಒಂದು ಸ್ವಲ್ಪ ಕಳಿಸ್ಕೊಡಿ. ಸೊ ಅದು ಕೂಡ ಸೀಡ್ಸ್ ಸಿಗುತ್ತೆ ಮುಂದಿನ ದಿನಗಳಲ್ಲಿ, ನನ್ನ ಹತ್ರನೇ ಸಿಗುತ್ತೆ. ನಿಮ್ಮ ಹತ್ರ ಇದೆ ಅಂತಂದರೆ ಒಂದು ಕಮೆಂಟ್ ಮಾಡಿ. ಸೊ ಪಾರಿವಾಳದ ಮರ ಅನ್ನುವಂಥದ್ದು, ಅದರಲ್ಲೂ ಕೂಡ ಅಷ್ಟೇ ಪ್ರೋಟೀನು, ಆ್ಯಂಟಿ ಆಕ್ಸಿಡೆಂಟು ಎಲ್ಲ. ಈಗ ನನ್ನ ಹತ್ರ ಯಾವ್ದ್ಯಾವ್ದು ಇದೆ ಅಂದರೆ ಅಗಸೆ ಇದೆ, ಸುಬಬುಲ ಇದೆ, ಗ್ಲಿರಿಸಿಡಿಯಾ ಇದೆ, ಬುರಗ ಯಾವುದು ಇದು ಕಾಟನ್ ಟ್ರೀ, ಇದಿಷ್ಟಿದೆ. ಪಾರಿವಾಳದ ಮರಕ್ಕೋಸ್ಕರ ನಾವು ವೇಟಿಂಗು. ಇಷ್ಟು ನೀವು ಬೆಳೆಸ್ಕೊಂಡ್ರೆ, ನೀವು ಒಂದು 4 ಮರನ 5 ಮರನ ಬೆಳೆಸ್ಕೊಂಡ್ರೆ ಆರಾಮಾಗಿ ಒಂದು 2 ಮೇಕೆಗಳನ್ನ ಆರಾಮಾಗಿ ಸಾಕ್ಬೋದು. ಏನೂ ಇಲ್ಲ, ಬೆಳಗ್ಗೆ ಒಂದು 5 ನಿಮಿಷ ಕಟ್ ಮಾಡಿ ತಗೊಂಡೋಗ ಸಾಕಿದ್ರೆ ಆಗುತ್ತೆ. ಇಷ್ಟು ಮರಗಳ ಬಗ್ಗೆ ಇಂಪಾರ್ಟೆಂಟಾಗಿ ಈ ಮರಗಳ ಲಿಸ್ಟು ನಾನು ಮಾಡಿದ್ದೀನಿ. ಒಂದು 25ರಿಂದ 28 ಮರಗಳನ್ನ ಲಿಸ್ಟ್ ಮಾಡಿದ್ದೀನಿ. ಎಲ್ಲ ಪ್ಯೂರ್ ಪ್ರೋಟೀನ್ ಜಾಸ್ತಿ ಇರುವಂಥದ್ದು, ಪ್ಯೂರ್ ಆ್ಯಂಟಿ ಆಕ್ಸಿಡೆಂಟ್ ಜಾಸ್ತಿ ಇರಬೇಕು, ಒಳ್ಳೆ ಫೈಬರ್ ಇರಬೇಕು, ಅವಕ್ಕೆ ಗ್ರೋತ್ ಚೆನ್ನಾಗಾಗಬೇಕು ಅನ್ನುವಂಥದ್ದನ್ನ ನಾನೊಂದು 25 ಮರಗಳನ್ನ ಲಿಸ್ಟ್ ಮಾಡಿದ್ದೀನಿ. ಆ ಲಿಸ್ಟಲ್ಲಿ ಫಿಲ್ಟ್ರ್ ಮಾಡಿ ನಿಮ್ಗೊಂದು 4-5ನ ತಿಳಿಸ್ತಾ ಇರುವಂಥದ್ದು. ಸೊ ಇಷ್ಟನ್ನು ನೀವು ಈ ಮಳೆಗಾಲದಲ್ಲಿ ಪ್ಲಾಂಟೇಷನ್ ಮಾಡ್ಕೊಂಡು ಒಂದು 5 ಅಡಿ 6 ಅಡಿ ಆಗೋ ಗಂಟೆ ಬಿಟ್ಟು ಅದನ್ನು ಕಟ್ ಮಾಡ್ದೇ ನೆಕ್ಸ್ಟ್ ನೀವು ಬೇಸಿಗೆಲಿ ಅವಕ್ಕೆ ನೀರಿದ್ರೆ ಸಿಕ್ಕರೆ ನೀರು ಬಿಡಿ, ನೀರಿಲ್ಲ ಅಂತಂದರೆ ಡ್ರೈಲ್ಯಾಂಡ್ಗಳಲ್ಲಿ ಹಂಗೆ ಬಿಟ್ಟರು ಕೂಡ ನೀವು ಕಟ್ ಮಾಡ್ತಾಯಿದ್ರೆ ಅದು ಗ್ರೋತ್ ಬರ್ತಾ ಇರುತ್ತೆ. ಮೇಕೆಗಳು ಕೂಡ ಅವನ್ನ ತಿಂದರೆ ಮೇಕೆಗಳು ಚೆನ್ನಾಗಿ ಗ್ರೋತ್ ಬರುತ್ತೆ. ಸೊ ಇಷ್ಟು, ಒಂದು ಅಗಸೆ, 2 ಸುಬಬುಲ, ಮೂರನೇದು ಗ್ಲಿರಿಸಿಡಿಯಾ, ನಾಲ್ಕನೇದು ಕಾಟನ್ ಪ್ಲ್ಯಾಂಟು, ಐದನೇದು ಪಾರಿವಾಳದ ಮರ. ಆ ರೀತಿ ಒಂದಷ್ಟು ಮರದ ಲಿಸ್ಟ್ನ ಕೊಟ್ಟಿದ್ದೀನಿ. ಇನ್ನೂ ಒಂದೆರಡು ನಿಮ್ಗೆ ತಿಳಿಸೋಣ ಅಂತಂದರೆ ಸ್ನೇಹಿತರೆ, ನೀರು ಕಮ್ಮಿ ಜಾಗದಲ್ಲಿ ಬರುವುದು ಅನ್ನುವಂಥದ್ದು. ಸೊ ನೀರು ಕಮ್ಮಿ ಇದ್ದರೆ ಈ ನೇಫಿಯರಲ್ಲಿ ತುಂಬ ವೀಡಿಯೋಸ್ ಎಲ್ಲ ಇದೆ, ತುಂಬ ಥರ ನೇಫಿಯರ್ಗಳಿದೆ, ತುಂಬ ಥರ ಮಲ್ಬೆರಿ ವೆರೈಟೀಸ್ಗಳಿದೆ, ಎಲ್ಲ ಇದ್ರೂ ಅವಕ್ಕೆ ನೀರು ಕೊಟ್ಟರೆ ತುಂಬ ಚೆನ್ನಾಗಿ ಬರುವಂಥದ್ದು. ನೀರು ಕಮ್ಮಿ ಆಯಿತು ಅಂದರೆ ಡೆವಲಪ್ಮೆಂಟ್ ಆಗಲ್ಲ, ಮತ್ತು ನಾವು ಕಟ್ ಮಾಡ್ತೀರಾ ಬರಲ್ಲ. ಸೊ ಇವೆಲ್ಲ ಹಂಗಿಲ್ಲ, ನೀರು ಕಮ್ಮಿ ಇದ್ರೂ ಬೆಳೀತಾ ಹೋಗುತ್ತೆ. ಈ ಲಿಸ್ಟಲ್ಲಿ ಇನ್ನೊಂದು ಮರನ ಯಾವ ಸೇರಿಸ್ಬೋದು? ಅಕ್ಷಯ, ಸುಬಬುಲ್ಲ ಮತ್ತು ಗ್ಲಿರಿಸಿಡಿಯಾ, ಕಾಟನ್ ಟ್ರೀ, ಪಾರಿವಾಳ ಸಾಕ್ಬಿಡಿ. ಇಷ್ಟನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ಇವಿಷ್ಟನ್ನು ನೀವು ಪ್ಲಾಂಟೇಷನ್ ಮಾಡ್ಕೊಂಡ್ರೆ ನೀವು ಆಗಾಗ ಮೇಕೆಗಳಿಗೆ ಬೇಸಿಗೆ ಟೈಮಲ್ಲೂ ನಿಮ್ಗೊಂದಷ್ಟು ಒಳ್ಳೆ ಫೀಡ್ ಸಿಗುತ್ತೆ ಸ್ನೇಹಿತರೆ. ಮುಂದಿನ ವೀಡಿಯೋದಲ್ಲಿ ಇದೇ ರೀತಿ ಒಂದಷ್ಟು ಮಾಹಿತಿ ನಿಮ್ಗೆ ಹೆಲ್ಪ್ ಆಗುತ್ತೆ. ನಾನು ನೋಡಿ ಎಷ್ಟು ರಿಸರ್ಚ್ ಮಾಡಿ ನಿಮ್ಗೆ ತಿಳಿಸ್ತಾ ಇದ್ದೀನಿ ಅಂತ. ಸೊ ಆ ರೀತಿ ಒಂದಷ್ಟು ವೀಡಿಯೋಗಳನ್ನ ಮಾಡಿ ನಿಮಗೆ ಹೆಲ್ಪ್ ಆಗೋ ಥರ ವೀಡಿಯೋಸ್ ಮಾಡ್ತೀನಿ ಸ್ನೇಹಿತರೆ. ಸೊ ಮುಂದಿನ ವೀಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Thank you, bye bye.